ನೀವು ಯಾರನ್ನು ಬೇಕಾದರೂ ನೋಡಿ, ಒಂದೈದು ನಿಮಿಷ ಸಮಯ ಸಿಕ್ಕಿದ್ರೆ ಸಾಕು ಮೊಬೈಲ್ ಮೇಲೆ ಕಣ್ಣಾಡಿಸದೇ ಇರಲು ಸಾಧ್ಯವೇ ಇಲ್ಲ. ಗಳಿಗೆಗೊಮ್ಮೆ WhatsApp, Facebook, Instagram, YouTube check ಮಾಡ್ತಲೇ ಇರ್ತಾರೆ. ಡಿಜಿಟಲ್ ಜಗತ್ತಿನ ಗಮ್ಮತ್ತೆ ಆಗಿದೆ ಬಿಡಿ. ಇಂದಿನ ಡಿಜಿಟಲ್ ಯುಗದಲ್ಲಿ ಬ್ಲೂ ಲೈಟ್ ಮೊಬೈಲ್ ಕಂಪ್ಯೂಟರ್ನಿಂದ ಹೊರಹೊಮ್ಮುವ ಅಪಾಯಕಾರಿ ಕಿರಣ ನಮ್ಮ ಕಣ್ಣನ್ನು ನಿರಂತರವಾಗಿ ಸೋಕುತ್ತಲೇ ಇರುತ್ತದೆ. ಜಗತ್ತು ಮೊಬೈಲ್ ಕಂಪ್ಯೂಟರ್ಗಳಿಂದ ತುಂಬಿ ಹೋಗಿದೆ. ಡಿಜಿಟಲ್ ಜಗತ್ತು ನಮ್ಮನ್ನು ಸಂಪೂರ್ಣವಾಗಿ ಆವರಿಸಿಕೊಂಡಿದೆ. ಈ ತಂತ್ರಜ್ಞಾನ ನಮ್ಮ ಕೆಲಸಗಳನ್ನು ಸರಳಗೊಳಿಸಿದ್ದಂತೂ ನಿಜ, ಆದರೆ ಇದು ಕಣ್ಣಿನ ಮೇಲೆ ಉಂಟು ಮಾಡುವ ಅಪಾಯವೂ ಕೂಡ ಅಷ್ಟೇ ಇದೆ. ಮೊಬೈಲ್ನಿಂದ ಹೊರಹೊಮ್ಮುವ ಅಪಾಯಕಾರಿ ಕಿರಣಗಳು ನಮ್ಮ ಕಣ್ಣಿಗೆ ಹಾನಿಯುಂಟು ಮಾಡುತ್ತೆ. ಗಂಟೆಗಟ್ಟಲೆ ಕಂಪ್ಯೂಟರ್ ಮುಂದೆ ಕುಳಿತು ಕೆಲಸ ಮಾಡುವವರಿಗೆ ಇನ್ನಷ್ಟು ಪರಿಣಾಮ ಬೀರುತ್ತೆ. ನಿರಂತರವಾಗಿ ಕಣ್ಣನ್ನು ಸೋಕುವ ಅಪಾಯಕಾರಿ ಕಿರಣಗಳು ಡಿಜಿಟಲ್ ಈಸ್ಟ್ರೇನ್ ಮತ್ತು ರೆಟಿನಾದ ಕೋಶಗಳ ಹಾನಿಯಂತಹ ಗಂಭೀರ ಸಮಸ್ಯೆಗಳಿಗೆ ಕಾರಣವಾಗಬಹುದು. ಸರಿಯಾದ ಮುನ್ನೆಚ್ಚರಿಕೆ ತೆಗೆದುಕೊಂಡಾಗ ಮಾತ್ರ ಕಣ್ಣಿನ ಸಮಸ್ಯೆಗಳಿಂದ ದೂರವಿರಬಹುದು. ಮೊಬೈಲ್ನಿಂದ ಹೊರಹೊಮ್ಮುವ ಅಪಾಯಕಾರಿ ಕಿರಣಗಳಿಂದ ಕಣ್ಣನ್ನು ರಕ್ಷಿಸಿಕೊಳ್ಳಲು ಕೆಲವು ಸಲಹೆಗಳನ್ನು ನೀಡಿದ್ದಾರೆ. ಅವುಗಳನ್ನು ಸರಿಯಾಗಿ ಪಾಲಿಸೋದ್ರ ಮೂಲಕ ನಿಮ್ಮ ಕಣ್ಣನ್ನು ಕಾಪಾಡ್ಕೋಬಹುದು. ಡಿಜಿಟಲ್ ಸ್ಕ್ರೀನ್ಗಳನ್ನು ನೋಡುವ ನಿರ್ದಿಷ್ಟ ಸಮಯ ಗೊತ್ತುಪಡಿಸಿಕೊಳ್ಳಿ. ಮಲಗುವ ಮೊದಲು ಮೊಬೈಲ್ ನೋಡಲೇಬೇಡಿ. ಅತಿಯಾದ ಮೊಬೈಲ್ ಬಳಕೆಯು ಸಿರ್ಕಾಡಿಯನ್ ರಿದಮ್ ಅಂದರೆ ದಿನದ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಮಾಡುವ ಕೆಲಸಗಳಾದ ಊಟ, ನಿದ್ದೆ ಇತ್ಯಾದಿಗಳನ್ನು ಅಡ್ಡಪಡಿಸುತ್ತದೆ. ಇದರಿಂದ ನಿದ್ದೆಯ ಗುಣಮಟ್ಟದ ಮೇಲೆ ಪರಿಣಾಮ ಬೀರುತ್ತೆ. ನಿಮ್ಮ ಕಣ್ಣಿಗೆ ಆಗಾಗ ವಿಶ್ರಾಂತಿ ಬೇಕು ಎಂಬುದನ್ನು ನೆನಪಿಟ್ಟುಕೊಳ್ಳಿ. ಪ್ರತಿ ಇಪ್ಪತ್ತು ನಿಮಿಷಗಳಿಗೊಮ್ಮೆ ಇಪ್ಪತ್ತು ಸೆಕೆಂಡ್ಗಳ ಕಾಲ ಸುಮಾರು ಇಪ್ಪತ್ತು ಫೀಟ್ ದೂರ ನೋಡಿ. ಇದು ನಿಮ್ಮ ಕಣ್ಣಿನ ಸ್ನಾಯುಗಳು ರಿಲ್ಯಾಕ್ಸ್ ಆಗಲು ಸಹಾಯ ಮಾಡುತ್ತೆ. ಇದರಿಂದ ನಿರಂತರವಾಗಿ ನಿಮ್ಮ ಕಣ್ಣುಗಳ ಮೇಲೆ ಬೀಳುವ ಹಾನಿಕಾರಕ ಕಿರಣಗಳನ್ನು ಕಡಿಮೆ ಮಾಡಿದಂತಾಗತ್ತೆ. ನಿರಂತರವಾಗಿ ಕಂಪ್ಯೂಟರ್ ಬಳಸುವಾಗ ಹಾನಿಕಾರಕ ಕಿರಣಗಳಿಂದ ರಕ್ಷಣೆ ಒದಗಿಸಲು ಬರುವ ಕನ್ನಡಕವನ್ನು ತಪ್ಪದೇ ಬಳಸಿ. ಅದು ಕಣ್ಣಿನ ಒತ್ತಡವನ್ನು ಕಡಿಮೆ ಮಾಡುತ್ತೆ ಮತ್ತು ಹಾನಿಕಾರಕ ನೀಲಿ ಬೆಳಕು ಕಣ್ಣಿನ ಮೇಲೆ ನೇರವಾಗಿ ಬೀಳೋದನ್ನು ತಡೆಯುತ್ತೆ. ಆಂಟಿ ರಿಫ್ಲೆಕ್ಟಿವ್ ಕನ್ನಡಕಗಳು ಸಹ ಉತ್ತಮವಾಗಿವೆ. ಒಂದು ವೇಳೆ ನಿಮ್ಮ ರೆಟಿನಾ ಹಾನಿಯಾಗಿದ್ದರೆ ಇಂಟ್ರಾಕ್ಯುಲರ್ ಲೆನ್ಸ್ಗಳನ್ನು ಬಳಕೆ ಮಾಡಬೇಕಾಗತ್ತೆ. ಸ್ಕ್ರೀನ್ ಫಿಲ್ಟರ್ ಅಥವಾ ನೀಲಿ ಬೆಳಕನ್ನು ಹೊರಸೂಸುವುದನ್ನು ತಡೆಯಬಲ್ಲ ಸಾಫ್ಟ್ವೇರ್ಗಳನ್ನು ಹಾಕಿಕೊಳ್ಳಿ. ಅದು ನೀವು ಬಹಳ ಸಮಯದವರೆಗೆ ಮೊಬೈಲ್ ಅಥವಾ ಕಂಪ್ಯೂಟರ್ ಬಳಕೆ ಮಾಡುವಾಗ ನಿಮ್ಮ ಕಣ್ಣುಗಳಿಗೆ ಸಹಾಯ ಮಾಡುತ್ತೆ. ಕಣ್ಣಿನ ಸ್ನಾಯುಗಳನ್ನು ಬಲಪಡಿಸಲು ಬೇಕಾಗುವಂಥ ಆಹಾರಗಳನ್ನೇ ಸೇವಿಸಿ. ಒಮೆಗಾ ತ್ರೀ ಫ್ಯಾಟಿ ಆಸಿಡ್ಗಳು, ವಿಟಮಿನ್ ಸಿ ಮತ್ತು ಇ ಮತ್ತು ಜಿಂಕ್ ಇರುವ ಆಹಾರಗಳನ್ನು ನಿಮ್ಮ ಡಯಟ್ನಲ್ಲಿ ಸೇರಿಸಿಕೊಳ್ಳಿ. ಈ ಪೋಷಕಾಂಶಗಳು ಕಣ್ಣಿನ ಸ್ನಾಯುವನ್ನು ಬಲಪಡಿಸಲು ಸಹಾಯ ಮಾಡುತ್ತವೆ ಅಂತಲೇ ಹೇಳಬಹುದು. ಜೊತೆಗೆ ವಯಸ್ಸಾದಂತೆ ಉಂಟಾಗುವ ಕಣ್ಣಿನ ತೊಂದರೆಗಳನ್ನು ಕಾಪಾಡುತ್ತೆ.
ನೈಸರ್ಗಿಕವಾಗಿ ಸೂರ್ಯನಿಂದ ಹೊಮ್ಮುವ ನೇರಳಾತೀತ ಕಿರಣಗಳಿಂದ ರಕ್ಷಣೆ ಒದಗಿಸಿಕೊಳ್ಳಲು ಯು ವಿ ಪ್ರೊಟೆಕ್ಷನ್ ಇರುವ ಸನ್ಗ್ಲಾಸ್ಗಳನ್ನು ಬಳಸಿ. ಬಿಸಿಲಿನ ದಿನಗಳಲ್ಲಂತೂ ತಪ್ಪದೆ ಸನ್ಸ್ಕ್ರೀನ್ ಹಾಕ್ಕೊಂಡೇ ಮನೆಯಿಂದ ಹೊರಗಡೆ ಹೋಗಿ. ಸೂರ್ಯನಿಂದ ಬರುವ ಯು ವಿ ಕಿರಣಗಳು ನೇರವಾಗಿ ಕಣ್ಣಿಗೆ ಹಾನಿಯುಂಟು ಮಾಡುತ್ತೆ. ಆಯುರ್ವೇದದಲ್ಲಿ ಹೇಳಿರುವ ಕಣ್ಣಿನ ವ್ಯಾಯಾಮಗಳು, ನೇತ್ರ ತರ್ಪಣ ಮತ್ತು ತ್ರಿಫಲಾದಿಂದ ಕಣ್ಣನ್ನು ತೊಳೆಯುವುದು ಮುಂತಾದವುಗಳನ್ನು ಮಾಡೋದ್ರಿಂದ ಕಣ್ಣನ್ನು ಕಾಪಾಡ್ಕೋಬಹುದು. ಕಾಲಕಾಲಕ್ಕೆ ಕಣ್ಣಿನ ತಪಾಸಣೆ ಮಾಡಿಸಿಕೊಳ್ಳಿ. ಯಾವುದೇ ರೀತಿಯ ಕಣ್ಣಿನ ಸಮಸ್ಯೆಗಳು ಎದುರಾದರೆ ತಜ್ಞ ವೈದ್ಯರನ್ನು ತಕ್ಷಣ ಭೇಟಿ ಮಾಡಿ. ಯಾರೋ ಹೇಳಿದ್ದನ್ನು ನಂಬಿ ಏನೇನೋ ತಂದು ಕಣ್ಣಿಗೆ ಹಾಕಬೇಡಿ. ಕಣ್ಣು ಅತಿ ಅಮೂಲ್ಯವಾದದ್ದು. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವ ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.